ಈ ಸರ್ವೆ ಕಾರ್ಯದಲ್ಲಿ ಸರ್ವೆ ಕಾರ್ಯ ನಡೆಯುವಾಗ ಮೂರು ಜನ ಸತ್ತಿದ್ದಾರೆ.
ಹೌದು ಸರ್, ಮೂರು ಜನ ತಿದ್ದು
ಮೂರು ಜನ, ಇಬ್ಬರು ಮೂರು ಜನನ
ನಿನ್ನೆ ಮೂರು ಜನ. ಹೌದು ಸರ್, ಮೂರಾಗಿದೆ ಸರ್.
ಮೂರು ಜನ ಅವ್ರಿಗೆಲ್ಲರಿಗೂ ಕೂಡ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ.
ತಲಾ ಇಪ್ಪತ್ತು ಸಾವಿರ ಸರ್.
ಆ
ತಲಾ ತಲಾ ಇಪ್ಪತ್ತು ಸಾವಿರ ಅಲ್ಲ, ತಲಾ ಇಪ್ಪತ್ತು ಲಕ್ಷ.
ಇಪ್ಪತ್ತು ಲಕ್ಷ.
ಸರ್, ಹದಿನೈದು ಲಕ್ಷ ಸರ್.
ಆ
ನಾಗಮೋಹನ್ ದಾಸ್ ಕಮಿಟಿನಲ್ಲಿ ಕೊಟ್ಟಿದ್ದು ಹದಿನೈದು ಲಕ್ಷನೇ. ಹಾಗಾಗಿ ಹದಿನೈದು ಲಕ್ಷ ನಾವು ಕೊಟ್ಟರು ಪರಿಹಾರ.
ಹದಿನೈದು ಅಂತ ಹೇಳಿದ್ದೆ ಸಾಹೇಬ್ರೆ, ಇಪ್ಪತ್ತು ಕೊಡುವ ಅಂತ ಹೇಳಿದ್ರು.
ಯಾರು?
ಇರಲಿ ಬಿಡಿ ಸರ್, ನಾನು ಹದಿನೈದೇ ಹೇಳಿದ್ದು, ಇಪ್ಪತ್ತು ಪರವಾಗಿಲ್ಲ ಸರ್, ಕೊಡ್ಬಿಡಿ.
ಆಯ್ತು, ಇಪ್ಪತ್ತು ಲಕ್ಷನೇ ಕೊಡ್ತೀವಿ. ಹದಿನೈದು ನಾಗ ನಾಗಮೋಹನ್ ದಾಸ್ ಇದರಲ್ಲಿ ಸರ್ವೆ ಮಾಡುವಾಗ ಒಳ ಮೀಸಲಾತಿ ಬಗ್ಗೆ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ಅವರು ಅವರು ಹದಿನೈದು ಲಕ್ಷ ಕೊಡ್ತೀವಿ, ನಾವು ಇಪ್ಪತ್ತು ಲಕ್ಷನೇ ಕೊಡ್ತೀವಿ.
ನಾವು ನಿನ್ನೆ ರೆಸೊಲ್ಯೂಷನ್ ಮಾಡಿದ್ದು ಹದಿನೈದು ಮಾಡಿರೋದು ಸರ್, ಹದ್ ಇಪ್ಪತ್ತು ಕೊಡ್ಬೇಕು ಅಂತಂದ್ರೆ.
ಪಾಪ ಮರಣ ಆಗಿದಾರಲ್ಲ.
ಕೋವಿಡಲ್ಲಿ ಮೂವತ್ತು ಲಕ್ಷ ಕೊಟ್ಟಿದ್ರು ಸರ್.
ಇಲ್ಲಿ ತಾಳಪ್ಪ, ನೀನು ಇನ್ನೂ ಜಾಸ್ತಿನೇ ಕೇಳ್ತಾ ಇದ್ದಿ. ಅದಕ್ಕೆ ಮಧ್ಯದಲ್ಲಿ ಇಪ್ಪತ್ತು ಲಕ್ಷ ಕೊಡೋಣ ಅಂತ ಹೇಳೋದು.
ಇಲ್ಲ, ನಾವು ಹೇಳಿದ್ದು ಹದಿನೈದೇ, ಸಾಹೇಬ್ರು ಇಪ್ಪತ್ತು ಕೊಡುವ ಅಂತ.
ಆಮೇಲೆ ಟೀಚರ್ಗಳಿಗೆ ಮತ್ತು ಇತರೆ ಅಧಿಕಾರಿಗಳಿಗೆ ಗೌರವಧನ ಕೊಡ್ತೀವಿ. ಇಪ್ಪತ್ತು ಸಾವಿರ ರೂಪಾಯಿ ಗೌರವಧನ ಕೊಡ್ತೀವಿ.
ಸರ್, ಅವರಿಗೆ ಕೊಡ್ತಾ ಇದ್ದಂಥದ್ದನ್ನ ಬಿಟ್ಟು ಎಕ್ಸ್ಟ್ರಾ
ಆ
ನಾನು ಈಗಲೇ
ಅದು ಬಿಟ್ಟು
ಅದನ್ನ ಬಿಟ್ಟ
ಇಲ್ಲ,
ಇಪ್ಪತ್ತು ಲಕ್ಷ ಅದು ಬಿಟ್ಟಮ್ಮ.
ಅಲ್ಲ ಸರ್, ಅವ್ರಿಗೆ ಆಲ್ರೆಡಿ ಶಿಕ್ಷಕರಿಗೆ ನೀವು ದಿನಕ್ಕಿಷ್ಟು ಅಂತ ಹೇಳಿ ಗೌರವ
ಅದನ್ನೇ ಕೊಡ್ತಾ ಇದ್ದೀವಿ.
ಹೌದೌದು, ಅದೇ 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 ಅದನ್ನೇ ಗೌರವಧನನೇ ಹೇಳ್ತಾ ಇರೋದು ನಾನು.
ಇಲ್ಲ ಇಲ್ಲ, ಅದನ್ನೇ ಕೊಡ್ತಾ ಇದ್ದೀವಿ.
ಕನ್ಫ್ಯೂಸ್ ಮಾಡ್ಕೋಬೇಡಿ.
ಐದೈದು ಸಾವಿರ ಬಿಡುಗಡೆ ಮೊನ್ನೆ ಐದೈದು ಸಾವಿರ ಬಿಡುಗಡೆ ಮಾಡಿದ್ರಿ.
ಆ ನೋಡಪ್ಪ, ಒಂದು ಐದು ಸಾವಿರ ರೂಪಾಯಿ ಲಂಸಮ್ ಹಾಕಿ ಕೊಡ್ತೀವಿ.
ಪರ್ ಪರ್
ಆಮೇಲೆ ನೂರು ರೂಪಾಯಿ ಪರ್ ಹೌಸ್ ಕೊಡ್ತೀವಿ.
ಹೌದು ಸೊ ಎವರೇಜ್ ಇಪ್ಪತ್ತು ಸಾವಿರ ಆಗ್ತದೆ.
ಅವರೇಜ್ ಇಪ್ಪತ್ತು ಸಾವಿರ ಸಿಗುತ್ತೆ. ನೂರು ರೂಪಾಯಿ ಅಂತಂದರೆ ಎಷ್ಟಾಯಿತು?
ನೂರ ಐವತ್ತು ಮನೆ ಸರ್,
ಹಾಂ, ನೂರೈವತ್ತು ಮನೆ,
ಹದಿನೈದು ಸಾವಿರ, ಐದು ಸಾವಿರ.
ಹದಿನೈದು ಸಾವಿರ ಪ್ಲಸ್ ಐದು ಸಾವಿರ.